ಅನ್ನದಾತ ಸುಖೀಭವ.
ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಹಾಗೆ ನಮ್ಮ ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ಗೆ ಮತ್ತು ಫೇಸ್ಬುಕ್ ಪೇಜ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ರೈತ ಬಾಂಧವರೇ, ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಎ ಪಿ ಎಮ್ ಸಿ ಮಾರ್ಕೆಟ್ನ ಈರುಳ್ಳಿ ದರಗಳು ಏನಾಯಿತು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕಾಣ್ತಾ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಆಯ್ ಅಂತ ಕಳಿಸ್ರಿ, ನಾವು ಗ್ರೂಪ್ನ ಲಿಂಕ್ನ ಕಳಿಸ್ತೀವಿ, ನೀವು ಜಾಯ್ನ್ ಆಗ್ಬೋದು. ನಾವು ಪ್ರತಿನಿತ್ಯ ಹಾಕುವಂಥ ವಿಡಿಯೋಗಳು ನಿಮಗೆ ಬೇಗನೆ ಸಿಗ್ತವೆ. ಹಾಗೆ ಈರುಳ್ಳಿ ದರಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಎನ್ ಆರ್ ಏಜೆನ್ಸಿ ಅವ್ರದ್ದು ಲೋಕೇಶ್ ಜಿ ಅವ್ರದ್ದು ನಂಬರ್ನ ಕೊಟ್ಟಿದ್ವಿ, ಆ ನಂಬರ್ಗೆ ನೀವು ಕರೆ ಮಾಡ್ಬೋದು. ಬನ್ನಿ, ಇವತ್ತಿನ ದಿನ ಬೆಂಗಳೂರು ಎ ಪಿ ಎಂ ಸಿ ಮಾರ್ಕೆಟ್ನ ಈರುಳ್ಳಿ ದರಗಳು ಏನಾಗಿದೆ ಅಂತ ನೋಡೋಣ. ಯಶವಂತಪುರ ಎ ಪಿ ಎಂ ಸಿ ಯಾರ್ಡ್ಗೆ ಹದಿನೇಳನೇ ತಾರೀಕು ಶನಿವಾರ ಟೋಟಲು ನೂರ ಎಪ್ಪತ್ತು ಗಾಡಿಗಳು ಬಂದವೆ. ಅದರಲ್ಲಿ ಮೂವತ್ತ್ನಾಲ್ಕು ಸಾವಿರದ ನಾನ್ನೂರ ಎಂಬತ್ತ್ಮೂರು ಈರುಳ್ಳಿ ಚೀಲಗಳು ಬಂದಿದ್ದಾವೆ ಇವತ್ತು ಯಶವಂತಪುರ ಎ ಪಿ ಎಮ್ ಸಿ ಯಾರ್ಡ್ಗೆ. ಅದೇ ರೀತಿ ನಾವು ಹೊಸ ಈರುಳ್ಳಿ ಏನಾಗಿದೆ ರೇಟ್ ನೋಡೋಣ. ಒನ್ ಟು ಲಾಟ್ ಎರಡು ಸಾವಿರದ ನೂರಿಂದ ಎರಡು ಸಾವಿರದ ಮುನ್ನೂರವರೆಗೂ ಆಗಿದೆ. ಅಂದರೆ ಇದು ಟಾಪ್ ಕ್ವಾಲಿಟಿ ಆಗಿರುತ್ತೆ. ಇದು ಮಾರ್ಕೆಟಲ್ಲಿ ಒಂದರಿಂದ ಎರಡು ಲಾಟ್ ಮಾತ್ರ ಈ ರೇಟ್ ಆಗಿರುತ್ತೆ. Extra super quality, shining, size, colour super ಆಗಿರುತ್ತೆ. ಅದಕ್ಕೋಸ್ಕರ ಇದು ಸಾವಿರದ ಎಂಟುನೂರಿಂದ ಎರಡು ಸಾವಿರ ರೂಪಾಯಿವರೆಗೂ ರೇಟ್ ಆಗಿದೆ ಕ್ವಿಂಟಲ್ಗೆ. ಮುಕ್ಕಾಲು ಅಂದರೆ ವಸ್ಟ್ ಫಸ್ಟ್ ಕ್ವಾಲಿಟಿ ಸಾವಿರದ ಆರುನೂರಿಂದ ಸಾವಿರದ ಎಂಟುನೂರು ರೂಪಾಯಿವರೆಗೂ ರೇಟ್ ಆಗಿದೆ ಪ್ರತಿ ಕ್ವಿಂಟಲ್ಗೆ ಇದು ರೇಟು. ಮೀಡಿಯಮ್ ಕ್ವಾಲಿಟಿ ಅಂದರೆ ಸೆಕೆಂಡ್ ಕ್ವಾಲಿಟಿ ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿವರೆಗೂ ರೇಟ್ ಆಗಿದೆ. ಅದೇ ರೀತಿ ಗೋಲ್ಟಾ ಥರ್ಡ್ ಕ್ವಾಲಿಟಿ ಎಂಟುನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿವರೆಗೂ ಆಗಿದೆ. ಗೋಲ್ಟಿ ಫೋರ್ತ್ ಕ್ವಾಲಿಟಿ ಮುನ್ನೂರು ರೂಪಾಯಿಂದ ಆರುನೂರು ರೂಪಾಯಿವರೆಗೂ ಆಗಿದೆ. ಅದೇ ರೀತಿ ಚಿಕ್ಕ ಗೆಡ್ಡೆ ನಾಸು ಅಂತೀವಲ್ಲ, ಅದು ಇನ್ನೂರು ರೂಪಾಯಿಂದ ಎಂಟುನೂರು ರೂಪಾಯಿವರೆಗೂ ಆಗಿದೆ. ಇದಿಷ್ಟು ಯಶವಂತಪುರ ಎ ಪಿ ಎಮ್ ಸಿ ಆರ್ನ ಈರುಳ್ಳಿ ಮಾರ್ಕೆಟ್ನ ದರಗಳು. ಇದಿಷ್ಟು ಇವತ್ತಿನ ಬೆಂಗಳೂರು ಎ ಪಿ ಎಂ ಸಿ ಮಾರ್ಕೆಟ್ನ ಈರುಳ್ಳಿ ಬೆಲೆಗಳಾಗಿರ್ತವೆ. ನಿಮ್ಮ ಕಡೆ ಈರುಳ್ಳಿ ಬೆಲೆ ಏನಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬೇರೆ ರೈತರು ನೋಡ್ತಾ ಇರ್ತಾರೆ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಒಂದು ಲೈಕ್ ಮಾಡಿ. ಈ ವಿಡಿಯೋವನ್ನು ನಮ್ಮ ಎಲ್ಲ ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು.
ಅನ್ನದಾತ ಸುಖೀಭವ.